ಮನೆ ಬಿಟ್ಟು ದೂರ ಹೋಗ್ತಾ ಇದ್ದೀನಿ ಅಂತಂತೇಳಿ ಏನೊಂದು ವಿಡಿಯೋ ಹಾಕಿದ್ನಲ್ಲ, ಆ ವಿಡಿಯೋ ಹಾಕಿದ ಆದ್ಮ್ಯಾಗ ಒಂದು ಸಿಕ್ಸ್ ಟು ಸೆವೆನ್ ಡೇಸ್ ಆದ್ಮ್ಯಾಗ ಮತ್ತೆ ಈ ವಿಡಿಯೋ ಹಾಕತ್ತೀನಿ. ಇಷ್ಟ ಗ್ಯಾಪ್ ಆತ್ಪ ಅಂತಂದ್ರೆ ನನ್ನ ಮೊಬೈಲ್ ಪೂರ್ತಿ ಅಂದ್ರೆ ಪೂರ್ತಿ ಹಾಳಾಗಿತ್ರಿಪ್ಪ. ಸೊ ಮೊಬೈಲ್ ಮಾಡಿಸ್ಕೊಂಡು ಸುದ್ದಿ ಮಾಡಿಸ್ಕೊಂಡು ಮತ್ತೆ ಹೊಳ್ಳಿ ನಿಮಗೆ ವಿಡಿಯೋ ಎಡಿಟ್ ಮಾಡಿ ಹಾಕೂಡ್ಲೆ ಇಷ್ಟು ಟೈಮ್ ಹಿಡೀತು ನೋಡ್ರಿ. ಸೊ ಮೊನ್ನೆ ವಿಡಿಯೋ ನೋಡ್ಕೊಂಡು ಬಂದಾದ್ಮ್ಯಾಗ ಇವತ್ತಿಂದ ಈ ವಿಡಿಯೋನ ನೋಡ್ರಿ ಅಂತ ಹೇಳ್ತಾ ನೆಕ್ಸ್ಟ್ ಏನಾಯ್ತು, ನಾ ಪೂನಾಕ್ಕೆ ಹೋಗಿ ಏನೇನು ಮಾಡಿದೆ ಅಂದ್ರೆ ಮುಂದಿಂದ ಈ ವಿಡಿಯೋದಾಗ ಐತಿ. ಸೊ ನೋಡ್ಕೊತ ಹೋಗ್ರಿ.
Hi friends, welcome back to my YouTube channel. This is your Vishwa from Dharwad vlogs. So ಬರ್ರಿ ಇವತ್ತು ದಿನನ ಸ್ಟಾರ್ಟ್ ಮಾಡೋಣ ಅಂತ. ಈಗ ಬಂದತ್ ನೋಡ್ರಿಪ್ಪ ಪೂನಾಕ. ಅಲ್ಲಿ ಆರು ಐವತ್ತಕ್ಕೇನೋ ಬಿಟ್ಟಿದ್ದೆ ಆ, ಸಂಜೆ ಮುಟಕ. ಈಗ ರಾತ್ರಿ ಅಂದ್ರೆ ಬೆಳಗ್ಗೆ ರಾತ್ರಿ ಎಷ್ಟಾಗೈತಪ್ಪ ಅಂದ್ರೆ ಟೈಮ್ ಮೂರು ಏಳು ಆತ. ಪೂನಾಕ್ ಬಂದ ರೀಚ್ ಆಗೈತಿ. ಮೈ ಗಾಡ್, ಈಗ ಏನ್ ಮಾಡ್ತೀನಿ ಮತ್ತೆ ಎಲ್ಲಿ ಹೊಕ್ಕೇನಿ ಅಂತ ಜೋಡಿ ಶೇರ್ ಮಾಡ್ಕೋತಾನಂತ. ಒಂದು ಇನ್ಸಿಡೆಂಟ್ ಐತಿ, ಅದೊಂದು ಇನ್ಸಿಡೆಂಟ್ ನಿಮ್ ಜೋಡಿ ಶೇರ್ ಮಾಡ್ಕೋಬೇಕು. ಒಂದು ಎಕ್ಸ್ಪೀರಿಯನ್ಸ್, ಒಂದು ಅನುಭವ ಅಂತ ಹೇಳ್ಬೋದು, ಒಂದು ಇನ್ಸಿಡೆಂಟ್ ಅಂತ ಹೇಳ್ಬೋದು ನನ್ನ ಲೈಫ್ನಾಗ. ಸೊ ನಿಮ್ಗೆ ಈಗ ಟ್ರೈನ್ ಇನ್ನೊಂದು ನಿಲ್ಲುವದಪ್ಪ ಇದೇನೋ ಮರ ಬಾಕ್ಲ ಬಂದ್ ಬಂದ್ ನಂಗೆ ಬಿಡಾಕತ್ತಲ್ಲ ಇಲ್ಲಿ ಸುಮ್ಮನೆ ಮ್ಯಾಮ್. ಸೊ ಈಗ ಪೂನಾಕ್ ಬಂದಾತ, ನಿಮಗೆ ಸಿಗ್ತಾನಂತ ಸೆಟ್ ಆಗ್ಯಾರ.
Fifteen minutes later.
ಈಗ ನಾ ಸದ್ಲೆ ಹೋಗ್ಬೋದ್ರಿ. ನಂದು ನಾ ಈಗ ಅಂದ್ರ ಬಂದ್ ಪರ್ಪಸ್ ಏನತ್ಲ, ನಾ ಈ ಸದ್ಲಕ್ಕೆ ಹೋಗ್ಬೋದು. ಈ ಸದ್ಲಕ್ಕೆ ಹೋದ್ರೆ ಏನು ಉಪಯೋಗ ಇಲ್ಲ, ಬಟ್ ನಂಗೆ ನಾಳೆ ಹೋಗೋದೈತಲ್ಲೇ. ಸೊ ಹಂಗಾಗಿ ಈಗ ಹೋಗಿ ಏನು ಉಪಯೋಗ ಇಲ್ಲ ಅಂತ ಹೇಳಿ ನಾಳೆ ಹೋಗ್ತೇನಂತ. ಹಂಗಾಗಿ ಇವತ್ತ ಇಲ್ಲೇ ಎಲ್ಲಾರ ಸ್ಟೇ ಮಾಡಿ, ಅಂದ್ರ ಇವತ್ತು ರಾತ್ರಿ ಒಟ್ಟು ನಾ ಅಲ್ಲಿರ್ಬೇಕು. ಇವತ್ತು ತಾರೀಕು ಆರು, ಇವತ್ತು ರಾತ್ರಿ ನಾ ಅಲ್ಲಿರ್ಬೇಕು. ಯಾಕ ಏನು ಅಂತ ಅಂತೇಳಿ ನಿಮಗೆಲ್ಲ ಹೇಳ್ತಾನಂತ. ಮೊದ್ಲಕ್ಕೆ ಈ ಸ್ಟೇಷನ್ ಬಿಟ್ಟು ಹೋಗೋಣಂತ ಬರ್ರಿ ಹೊರಗೆ. ಇಲ್ಲೆಲ್ಲಾರು ನೋಡ್ರಿ ಯಾವ ರೀತಿ ಮಕ್ಕೊಂಡಾರ ಅಂತಂತ ಹೇಳಿ. ಸೊ ಯಾಕಡೆ ಹೋಗ್ಬೇಕಂತ ಗೊತ್ತಿಲ್ಲ ನನಗೂನು. ಮೊದ್ಲೇ ಹೋಗುನ್ ಬರ್ರಿಪ್ಪ ಇದನ್ನ ದಾಟಿ. ಪೂನಾಕ್ ಬಂದ ಇಲ್ಲೇ ಕುಂತನ್ರಿ. ಇಲ್ಲಿ ಟಿಕೆಟ್ ಕೊಟ್ಟಾರ ನೋಡ್ರಿ ಬೇಕಾದ್ರೆ ಇಲ್ಲಿ ಹಿಂದ. ಅದ್ರ ಮುಂದ್ಗಡೆ ಕುಂತಾನಿ. ಯಾಕಪ್ಪ ಅಂದ್ರ ನನಗ ಹಿಂದಿ ಬರಂಗಿಲ್ಲ, ಆ, ನಾ ನಮ್ಮ ಭಾಷೆ ಬಿಟ್ಟ ನನಗರ ಭಯ ಆಗತೈತಿ. ಇಲ್ಲಿ ನೋಡಿದ್ರು ಮುಸ್ಲಿಮ್ಸ್ ಮಂದಿ ಭಾಳಷ್ಟು ಮಂದಿ ನಿಂತಾರ, ನಂಗಂತೂ ಫುಲ್ ಭಯ ಆಗತೈತಿ. ಭಯ ಅಂತ ಅಂತ ನಮ್ಮನೆ ಏನಲ್ಲ, ಒಂಥರ ಹೊಸ ಹೊಸ ಅನುಭವ ಅಲ್ಲ. ಮತ್ತ ನಾ ಇಂಗ್ಲೀಷ್ನಾಗ ಹೆಂಗಾರ ಮ್ಯಾನೇಜ್ ಮಾಡ್ಬೋದು, ಬಟ್ ಅಷ್ಟೊಂದು ಪರ್ಫೆಕ್ಟ್ ಆಗಿ ಬರಂಗಿಲ್ಲ ಇಂಗ್ಲೀಷ್ ಕೂಡ. ಆ್ಯಂಡ್ ಹಿಂದಿ ಅಂತೂ ನಂಗೆ ಬರೋದನ ಇಲ್ಲ. ಆ, ಆದ್ರ ನಂಗೆ ಹಿಂದಿ ಅರ್ಥ ಆಕತಿ, ಆದ್ರ ನಂಗೆ ಮತ್ತೆ ವಾಪಸ್ ರಿಪ್ಲೈ ಮಾಡಾಕಷ್ಟ ಬರಂಗಿಲ್ಲ ರೀ. ಸೊ ಹಿಂದಿ ಭಾಷೆದು ಒಂದು ಸ್ವಲ್ಪ ಪ್ರಾಬ್ಲಮ್ ಐತಿ. ಆ್ಯಂಡ್ ಇಲ್ಲಿ ಕೆಳಗೆ ಕುಂತಾನಿ ಬಿ ಕಾಯ್ಕೊಂತ, ಯಾಕಂದ್ರೆ ಜಸ್ಟ್ ಈಗ ಮೂರು ತೊಂಬತ್ತಾತ. ನಾನು ಮೂರ್ ನಾಲ್ಕು ತಾಸು ಇಲ್ಲೇ ಕುಂತ ಬೆಳಕು ಹರಿದ ಮೇಲೆ ನಾ ಇದಕ್ಕೆ ಹೋದ್ರಾತ, ನಾ ಎಲ್ಲಿ ಹೊಂಟನ್ಲ ಅಲ್ಲಿಗೆ ಹೋದ್ರಾತ.
ಸೊ ಇಷ್ಟ ನಿಮಗೆ ಸಿಗ್ತಾನಂತ. ಸ್ಟೇಟ್ ಆಗಿ ಸ್ಟೇಟ್ ಆಗಿ ನಂಗೆ ನಗೆ ಬರಾಕತ್ತ ಆ್ಯಕ್ಚುಲಿ. ಇಲ್ಲಿ ಎಲ್ಲಾರು ನೋಡ್ರಿ ಇದು ಹೆಂಗ್ ಕುಂತಾರ, ಹೆಂಗ್ ಮಕ್ಕೊಂಡಾರ. ಸೊ ಇಂಥ ಜಾಗದಾಗ ಕುಂತಾನಪ್ಪ ದೇವ್ರೇ ಅಂತ ಹೇಳಿ ನಂಗೆ ನಗೆ ಬರಾಕತ್ತೈತಿ. ಸೊ ನಿಮ್ಗೆ ಸಿಗ್ತಾನಂತ ಆಮ್ಯಾಗ ಸ್ಟೇಟ್ ಆಗಿ.
One hour later.
Friends ಬರ್ರಿ ಚಹಾ ಕುಡೋಣಂತ. ಇನ್ನೂ ಭಾಳ ಟೈಮ್ ಏನಾಗಿಲ್ಲ, ಈಗ ಒಂದು ತಾಸು ಆತ್ ಬಂದು ಕುಂತ. ನಾಲ್ಕು ಗಂಟೆ ಏನೋ ಆಗಿರ್ಬೇಕು ಈಗ ಜಸ್ಟ್. ತಡ್ರಿ ತಡ್ರಿ ಒಂದು ಸೆಕೆಂಡ್. ನಾಲ್ಕು ಮೂವತ್ತಾತ. ಸೊ ಇನ್ನೂ ಬೆಳಗ್ಸಕ್ಕಾಗಿಲ್ರಿಪ್ಪ. ಇನ್ನು ಈಗ ಎಲ್ಲಿ ಬೆಳಕಾಗ್ಬೇಕು ನಾಲ್ಕು ಮೂವತ್ತಕ್ಕೆ? ಬೆಳಕಾದ್ಮೇಲೆ ಸಿಗ್ತಾನಂತ ಮತ್ತೆ ಸ್ಟೇಟ್ಮೆಂಟ್ ಆಗಿರಿ.
One hour later.
Friends ಈಗ ಐದುವರೆ ಆತ್ರಿ, ಅಂದ್ರೆ ಐದು ಇಪ್ಪತ್ತಾತ. ಎಷ್ಟು ಜನ ಇಲ್ಲಿ ಮತ್ತು ಜಮಾ ಆದ್ರಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಬಂದ್ರು ಜನ. ಏನ್ ಎಲ್ಲಿಗೆ ಹೊಂಟಾರೋ ಏನು ಈಗ ಬಂದ್ರೋ ಏನೋ. ಈಗ ಒಂದು ಇಪ್ಪತ್ತು ಒಂದು ಹತ್ತು ಹದಿನೈದು ನಿಮಿಷ ಆತ್ ನೋಡ್ರಿಪ್ಪ ಇಷ್ಟು ಜನ ಕೂಡಿಲಿ. ಜಗ್ಗ ಜನ ಬಂದ್ರಿ. <laughs> ನಾ ಅಂತ ಸುಮ್ಮನೆ ಕುಂತಾಳೆ ಅಲ್ಲಿ ಚಂದಪ್ಪ ನೋಡ್ಕೊಂತ. ಕಾಂತ ನೋಡ್ರಿ ಚಂದಪ್ಪ, ಅರ್ಧ ಚಂದ್ರಪ್ಪ. ನನ್ ಡಬ್ಬ ಫೋನ್ನಾಗ ಏನು ತೋರ್ಸಕ್ ಚಂದ ನಮಗೆ ಆಗಂಗಿಲ್ಲ, ಯಾಕಂದ್ರೆ ಇದು ಕ್ವಾಲಿಟಿ ಸರಿ ಇಲ್ಲ. ನನಗೆ ಸಾಧ್ಯ ಐತ್ಲ ಎಷ್ಟು ಕ್ವಾಲಿಟಿ ವಿಡಿಯೋ ಬರುತ್ತಲ್ಲ ಅಷ್ಟ ನೋಡಿ ಸಂತೋಷ ಪಡ ಪಡ್ರಿ ಅಂತ ಹೇಳ್ತಾ ಸಿಗ್ತಾರಂತ ಸ್ಟೇಟ್ಮೆಂಟ್ ಆಗಿರಿ.
One hour later.
ಇಷ್ಟ ಮಟ್ಟ ಇಲ್ಲೇ ಕುಂತಿದ್ದೀರಿಪ್ಪ. ಸೊ ಈಗ ಮತ್ತೆ ಹೋಗ್ಬೇಕು ನೋಡ್ರಿ ಬೋಸ್ರಿ ಸ್ಟಾಪ್ ಅಂತ, ಬೋಸ್ರಿ ಲಾಸ್ಟ್ ಸ್ಟಾಪ್ ಅಂತ ಅವ್ರ ಅಂಕಲ್ ನಂಗೆ ಫೋನ್ ಹಚ್ಚಿಗ ಹೇಳಿದ್ರೆ. ಸೊ ಅಲ್ಲಿಗೆ ಹೋದ್ಮ್ಯಾಗ ಸಿಗ್ತಾನಂತ ಸ್ಟೇಟ್ಮೆಂಟ್ ಆಗಿರ್ರಿ. ಫ್ರೆಂಡ್ಸ್ ಈಗ ಈ ಬಸ್ನಾಗ ಬಂದು ಕುಂತತ್ರಿ, ಬೋಸ್ರಿ ಬಸ್ ಅಂತ ಹೇಳಿ. ಸೊ ಸಿಗ್ತಾನಂತ ನಿಮಗ ಬೋಸ್ರಿ ಬಸ್ ರೀ ಇದು. ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಸ್ಟ್ಯಾಂಡ್ ಅಂತ ಇಲ್ಲಿ ಬಸ್ ಬಸ್ನಾಗ ಬಂದು ಕುಂತಾನೆ, ಮುಂದೆ ಸಿಗ್ತಾನಂತ ಸ್ಟೇಟ್ಮೆಂಟ್ ಆಗಿರಿಪ್ಪ. ಫ್ರೆಂಡ್ಸ್ ಈಗ ಬಂದಾಗೈತೆ ನೋಡ್ರಿ ಬೋಸ್ರಿ ಸ್ಟಾಪಿಗೆ. ತರ್ರಿಪ್ಪ ಒಂದ್ ಸ್ವಲ್ಪ. ಈಗ ಬಂದಾಗೈತೆ ನೋಡ್ರಿ ಬೋಸ್ರಿ ಸ್ಟಾಪ್, ಬೂಸ್ರಿ ಅಲ್ಲ ಬೋಸ್ರಿ, ಬೋಸ್ರಿ ಸ್ಟಾಪಿಗೆ. ಎಲ್ಲಿ ನಿಲ್ಬೇಕ ಎಲ್ಲಿ ಹೋಗ್ಬೇಕಂತ ಏನು ಗೊತ್ತಿಲ್ಲ. ಅವ್ರ ಅಂಕಲ್ ಈಗ ಬರ್ತಾನಂತಂತೆ ಅಂದಾರ, ಬರ್ರಿ ಹೋಗೋಣ. ನಮ್ಮ ರಾಜ್ಯದಿಲ್ಲ ಐತ್ ನೋಡ್ರಿ ಇದು, ಕರ್ನಾಟಕ ಮಲ್ಲ. ಹಂಗ ಹೋಗುದು ಬ್ಯಾಡ ಅಂತಂತ ಹೇಳಿ ಒಂದು ಬ್ರೆಡ್ ಬಂಡಲ್ ಒಂದು ಪಾವ್ ಕೆ ಜಿ ಶೇವ್ ತಗೊಂಡನ್ರಿ. ಸೊ ಇನ್ ಬ್ಯಾಗ್ನಾಗ ಇಟ್ಕೊಂಡು ಹೋಗೋಣಂತ ಈ ಅಂಗಡಿ ತೊಗೊಂಡಿದ್ ನೋಡ್ರಿಪ್ಪ. ಇದನ್ನ ಸಿಗ್ತಾನಂತ ನಿಮಗ, ಅಂದ್ರೆ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಐತಿ ಇದು ಅಂಗಡಿ. ಸಿಗ್ತಾನಂತ ನಿಮಗ ಅವ್ರ ಮನಿಗೆ ಆ ಅಂಕಲ್ ಬಂದ್ಮ್ಯಾಗ ಸ್ಟೇಟ್ಮೆಂಟ್ ಆಗ್ಯಾರ.
Friends, ಸಿಕ್ಕಾಪಟ್ಟೆ ಹಶು ಆಗೈತ್ರಿ. ಸೊ ಅದಕ್ಕೆ ಇಡ್ಲಿ ವಡ ತೊಗೊಂಡಾನಿ ಇಲ್ಲೇ ಒಂದು ಅಂಗಡ್ಯಾಗ. ಇದೇನ ಜೈ ಹಿಂದ್ ಹಾಸ್ಪಿಟ್ಲ್ ಅಂತ, ಜೈ ಹಿಂದ್ ಹಾಸ್ಪಿಟ್ಲ್ ಬಾಜು ಕಣೆ. ಅಂಡ್ ಇಲ್ಲಿ ಗುಬ್ಬಿ ನೋಡ್ರಿ, ಗುಬ್ಬಿ ನೋಡಲ್ಲ ಎಷ್ಟು ಎಷ್ಟೋ ದಿನ ಆಗ್ಬಿಟ್ಟಿತ್ತು.
A few minutes later.
ಗಿಜಿ ಗಿಜಿ ಅಂತತ್ ನೋಡ್ರಿಪ್ಪ. ಹ್ಮ್ ಪೂನಾ ಕೂಡ ಶಾಂತಿ ಇಲ್ಲ. ನಮ್ ಧಾರವಾಡ ಹುಬ್ಳಿ ಹುಬ್ಳಿ ಮತ್ ಭಾಳ ರಶ್ ಆಗತ್ತ, ಹಿಂಗಾಗತ್ತ ಸೇಮ. ಬಟ್ ನಮ್ ಧಾರವಾಡ ಮಾತ್ರ ಶಾಂತ ಐತ್ ನೋಡ್ರಿಪ್ಪ. ಇಷ್ಟು ಗದ್ಲ ಒಟ್ಟ ಆಗಂಗಿಲ್ಲ. ಹಿಂಗ್ ಶಾ ನಮ್ಮಂಗ್ ಶಾಂತಿ ಇರ್ಬೇಕು. ನನಗೆ ಹಿಂಗಿದ್ದಪ್ಪ ಅಂದ್ರೆ ತಲೆನೋವು ಬರ್ತೈತಿ. ನಾ ಈಗ ಎಲ್ಲಿ ನಿಂತನಪ್ಪ ಅಂದ್ರೆ ಜೈ ಹಿಂದ್ ಹಾಸ್ಪಿಟ್ಲ್, ಜೈ ಹಿಂದ್ ಹಾಸ್ಪಿಟ್ಲ್ ಕಡೆ ನಿಂತ ನೋಡ್ರಿಪ್ಪ. ಹಾ ರೀ. ಸೊ ನಾ ಈಗ ಯಾರ ಮನೆಗೆ ಬಂದನಪ್ಪ ಅಂತಂತ ಅಂತಂದ್ರೆ ಸವಿತಾ ಚವ್ಹಾಣ್ ಜೋನ್ ಅಂತಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಐತಿ. ಅವ್ರು ನನಗೆ ನಮ್ಮ ಕಾಲೇಜಿಗೆ ಬಂದ ಭೇಟಿಯಾಗಿ ಹೋಗಿದ್ರೆ ನಾನು ಡಿಗ್ರಿ ಇದ್ದಾಗ, ಈಗ ಒಂದು ಏಳೆಂಟು ತಿಂಗಳಿಂದ ಅಂತ ಕಾಣ್ತಾ ಮೇ ಬಿ. ಅವ್ರಿಗೆ ನಾನು ಸಬ್ಸ್ಕ್ರೈಬರ್ ರೀ. ನಾ ಯೂಟ್ಯೂಬರ್ ಆಗೋಕ್ಕಿಂತ ಮೊದ್ಲೇ ಕಣ, ಈಗ ಎರಡು ಮೂರು ವರ್ಷದ ಹಿಂದ್ಗಡೆನ ನಾ ಅವ್ರ ಸಬ್ಸ್ಕ್ರೈಬರ್. ನಾ ಅವ್ರ ಸಬ್ಸ್ಕ್ರೈಬರ್ ಆಗಿದ್ಕೊಂಡು ನಾ ಅವ್ರಿಗೆ ಪರಿಚಯ ಆಗಿ ಆಮೇಲೆ ನಾ ಚಾನಲ್ ಸ್ಟಾರ್ಟ್ ಮಾಡ್ಕೊಂಡು ಅವ್ರು ನನ್ನ ಸಬ್ಸ್ಕ್ರೈಬರ್ ಆಗಿ ಹಿಂಗೆ ನಮ್ದು ಫ್ರೆಂಡ್ಶಿಪ್ ಬೆಳೆದಿದ್ದೆ. ಅವ್ರು ನಮ್ಮ ಒಂದ್ಸಲ ನಮ್ಮ ಕಡೆ ಬಂದು ಕಾಲೇಜಿಗೆ ಬಂದು ಭೇಟಿ ಕೂಡ ಆಗಿದ್ದೆ. ಸೊ ಈಗ ನಾನು ಬೆಳಿಗ್ಗೆನ ಹೋಗ್ಬೇಕಾಗಿತ್ತು, ನಾ ಏನು ಪ್ಲೇಸ್ ಹೇಳಿದ್ನಲ್ಲ ಆ ಪ್ಲೇಸಿಗೆ. ಆದ್ರೆ ಅಂದ್ರೆ ಬೆಳಗ್ಗೆ ಅಲ್ಲ, ಸಾರಿ, ನಾ ಇವತ್ತು ರಾತ್ರಿ ಇವತ್ತು ರಾತ್ರಿ ನಾ ಅಲ್ಲಿರ್ಬೇಕು. ಆದ್ರೆ ಈಗ ಬೆಳಗ್ಗೆ ಅಂತ ಸಂಜೆ ಮಟ್ಟ ನಾ ಅಲ್ಲಿ ಅಲ್ಲೇನು ಕೆಲಸ ಐತ್ರಿ ನಂದು? ಸುಮ್ಮನೆ ಹೋಗಿ ಅಲ್ಲಿ ಖಾಲಿ ಒಂದ್ ಕಡೆ ಕುಂತು ಬಿಡೋದು, ಜಳಕ್ಕಿಲ್ಲ ಜಾಪತ್ತಿರಲ್ಲ. ಸೊ ಹಂಗಾಗಿ ನಾನು ನಾ ಇಲ್ಲಿ ಅಂಟಿ ಮನೆಗೆ ಬಂದೆ. ಅಂದ್ರೆ ಸ್ವಲ್ಪ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ನಿಂತ ನಾ ಅಲ್ಲಿಗೆ ಹೋದ್ರೆ ನಾನು ರೀಚ್ ಆಕೇನ ಅಂತ ಅಂತೇಳಿ. ಸೊ ಹಂಗಾಗಿ ಬಂದಿತ್ತು ಇಲ್ಲಿ ಬಂದಾನಿ. ಯಾಕಂದ್ರೆ ಕಣ್ಣಿಗೆ ಸ್ವಲ್ಪ ನಿದ್ದಿನೂ ಇಲ್ಲ, ಒಂದು ಸ್ವಲ್ಪ ಫ್ರೆಶ್ ಆಗಿ ಹೋದ್ರ ಅಂತ ಬಂದಾನಿ. ಮತ್ತೆ ಹೊಳ್ಳಿ ಒಂದು ಸ್ವಲ್ಪ ಯೂಟ್ಯೂಬ್ ವ್ಲಾಗ್ಸು ಹಾಕಾವಲ್ರಿ, ಇನ್ನೊಬ್ಬ ಯೂಟ್ಯೂಬರ್ನ ಭೇಟಿಯಾಗಿದ್ದು, ಹಂಗಾಗಿ ಬಂದ ನೋಡ್ರಿಪ್ಪ. ಇಷ್ಟ. ಸೊ ಇದು ಬಾಲ್ಕನಿ ನೋಡ್ರಿ, ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದಾವ. ಆ್ಯಂಡ್ ಇಲ್ಲೊಂದು ರೂಮ್ ಕೊಟ್ಟಾರ, ಇಲ್ಲೇ ಕುಂತ ರೆಸ್ಟ್ ಮಾಡಪ್ಪ ಅಂತಂತೇಳಿ ಪಟ ಪಟ ಸ್ನಾನ ಮಾಡ್ಕೊಂಡು ಸಿಗ್ತಾನಂತ ಸೆಟ್ ಆಗ್ಯಾರ.
ಹ್ಮ್ ಎಲ್ಲೇ ಹೋದೆ ಶಾಲಿಗೆ?
Two hours later.
Friends, ಈಗ ಸ್ನಾನ ಗೀನ ಮಾಡಿಕೊಂಡು ರೆಡಿ ಆಗೈತೆ ನೋಡ್ರಿ. ಸೊ ಮತ್ತು ಅದ ಅರ್ಬಿ ಹಾಕೊಂಡು ನಾನು ಭಾಳ ಅರ್ಬಿ ಅಂತ ತೊಗೊಂಬಂದಿಲ್ಲ, ಇದೊಂದು ಅರ್ಬಿ, ಇನ್ನೊಂದು ಅರ್ಬಿ ನಾಳೆ ಹಾಕ್ಲಾಕಂತ ಅಂತ ಹಂಗೆ ಒಂದು ಆ ಡ್ರೆಸ್ ಒಂದು ತೊಗೊಂಬಂದಾನೆ. ಸೊ ಮತ್ತೆ ಒಳ್ಳೆ ಸ್ನಾನ ಮಾಡಿಕೊಂಡು ಇದು ಡ್ರೆಸ್ ಹಾಕೊಂಡು ಆತ. ಸೊ ಈಗ ಎಲ್ಲೋ ಹೊಂಟದು, ಎಲ್ಲಿ ಹೋಗ್ತೇನೆ ಅಂತ ತೋರಿಸ್ತಾನಂತ ದಾರ್ಯಾಗ. ಬರ್ರಿ.
ಫ್ರೆಂಡ್ಸ, ಇದು ಅಂಬೇಡ್ಕರ್ ಸರ್ಕಲ್ ಅಂತ ನೋಡ್ರಿಪ್ಪ, ಹಂಗೈತಿ ಗೊತ್ತೈತಿ.
ಹೌದಾ?
ಹಾಂ,
ನಾವ್ ಅಲ್ಲೇ ಕೆರ ಹತ್ರ ನಮ್ದು ಊರ್ ಕರ್ಕೊಂಡ್ ಬಂದೆ.
ಹೌದನ್ರಿ? ಕೆರು ಪೇಟೆ ಆಕತ್ತಲ್ರಿ, ಕೆರು ಪೇಟೆ ಆಕತ್ತಲ್ರಿ, ದನದ ಪೇಟೆ ಆಕತ್ತಲ್ರಿ.
ಹಾ. ಹೌದು. ಹಾ, ಹೌದು ಹೌದು.
ಹಾಂ,
ಹ್ಮ್. ಏನಪ್ಪ ಕಲಿತಿ, ಏನ್ ಕಲ್ತಿ?
ಡಿಗ್ರಿ ಮುಗ್ದೈತ್ರಿ, ಎಮ್ ಎ ಹಚ್ಚೇನ್ರಿ ಹೊಳ್ಳಿ.
ಹೌದಾ?
ಹಾಂ ರೀ.
ಹ್ಮ್.
Fifteen minutes later. Fifteen minutes later.
ನಮ್ಮ ಕಾಲೇಜ್ ಹಿಂದ್ಗಡೆ ಏನು ಬೆಟ್ಟಕ್ಕೆ ಹೋಗಿದ್ರಲ್ಲ ಸಿದ್ದು ಅಂತ ಅಂತೇಳಿ ಸವಿತಾ ಆಂಟಿಯರ ಮಗ. ಸೊ ಸಿದ್ದು ನಮ್ಮ ಚಾನಲ್ಗೆ ಏನ್ರ ಹೇಳಪ್ಪ, ಅವತ್ತೆಲ್ಲ ಹೇಳಿದ್ದೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಅದು ಮಾಡ್ರಿ, ಇದು ಮಾಡ್ರಿ ಅಂತಂತೇಳಿ ಹೇಳಿ ಇವತ್ತು ಪ್ಲೀಸ್ ಟೆಲ್ ಮೀ.
ವಿಶ್ವನ ದಾದಾಂದ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ.
ಹಾಂ,
ಮತ್ತು ನೀವು ಬೆಲ್ ಟಿಂಗ್ ಟಿಂಗ್ ಮಾಡ್ತೀವಿ ಮತ್ತು ನೋಟಿಫಿಕೇಶನ್ ಯಾವತ್ತೂ ಬರ್ತಿರ್ತಾವೆ.
ಸೊ ನಂಗಂತೂ ಭಾಳ ಸಿಕ್ಕಾಪಟ್ಟೆ ಇಷ್ಟ ಅವ. ಯಾಕಂತಂದ್ರೆ ನಾನು ಬೀಯಿಂಗ್ ಸಬ್ಸ್ಕ್ರೈಬರ್, ನಾ ಇವ್ರ ಚಾನಲನ್ನು ಭಾಳ ಅಂದ್ರೆ ಭಾಳ ನೋಡ್ತಿದ್ದೆ ಸ್ಟಾರ್ಟಿಂಗ್. ನಾ ನಾ ಯೂಟ್ಯೂಬರ್ ಆಗೋಕ್ಕಿಂತ ಮೊದ್ಲೇಕ. ಆಮ್ಯಾಗ ಯೂಟ್ಯೂಬ್ ನಾ ಯೂಟ್ಯೂಬಿಗೆ ಬಂದ ಮ್ಯಾಗ ಅಂತಂತಂತೂ ಪರಿಚಯ ಸಿದ್ದು. ಸಿದ್ದು ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವಲ್ಲ ನೀನು?
ಹಾಂ
ನಿನ್ನ ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವಲ್ಲ?
ಹಾಂ, ಈಗ ನಡೆಯತ್ತಾವ.
ಇವತ್ತ ಸಂಸ್ಕೃತ ಎಕ್ಸಾಮ್ ಹೆಂಗಿತ್ತ?
ಈಸಿ ಹೋತ, ಎರಡು ಕ್ವಶನ್ ರಾಂಗ್ ಆದವು, seventy eight marks out of eighty.
seventy ಏಟಾ? ನೋಡ್ರಿಪ್ಪ, ಏಯ್ಟಿಗೆ seventy eight ಅಂತ. ಸೇಮ್ ಪಿಚ್ ನಾನು ಕನ್ನಡ ನಂದು ninety eight second P U C. ನಾನು ಕನ್ನಡ, ನಿನ್ನ ಸಂಸ್ಕೃತ. ಸೊ ನಿಮ್ಗೆ ಸಿಗ್ತಾನಂತ ಈಗ ನಾನು ಮತ್ತೆ ಹೊಳ್ಳಿ ಹೊಂಟೇನ್ರಿ. ಊಟ ಗೀಟ ಅಂತೂ ಆತ. ಸೊ ಈಗ ಮತ್ತೆ ಹೊಳ್ಳಿ ಹೊಂಟನಿ ಪುಣೆ ರೈಲ್ವೆ ಸ್ಟೇಷನ್ಗೆ. ಸೊ ನಿಮ್ಗೆ ಸಿಗ್ತಾನಂತ ಮುಂದೆ ಸ್ಟೇಟ್ ಆಗ್ಯಾರ. ಬರ್ತೇನ್ರಿ. ಟಾಟಾ ಮೋಟರ್ಸ್ ಅಂತ ನೋಡ್ರಿಪ್ಪ, ಇದೇನೋ ನೂರ ನಲ್ವತ್ತು ಎಕರೆ ಐತಂತ್ರಿ ಇದೆಷ್ಟು ಟಾಟಾ motors.
A few minutes later.
Friends, ಇಲ್ಲೊಂದು ಬಸ್ ಸ್ಟ್ಯಾಂಡ್ನಾಗ ಬಂದೆ ಅಂತನ್ರಿ, ಅವ್ರ ಅಂಕಲ್ ಹತ್ತಿಸಿ ಹೋದ್ರಿಪ್ಪ. ಇಲ್ಲೇ ಆ ಬಸ್ ಹತ್ತಿದ್ದೆ, ಆ ಬಸ್ ಏನೋ ಸ್ಟೇಷನಿಗೆ ಹೋಗಂಗಿಲ್ಲ ಅಂತ. ಸೊ ಈಗ ಯಾವ ಬಸ್ ಹೋಗುತ್ತಲ್ಲ ಆ ಬಸ್ಸಿಗೆ ಹೋಗ್ಬೇಕಾಗೈತೆ ನೋಡ್ರಿಪ್ಪ. ಹ್ಮ್ ಸಿಗ್ತಾನಂತ ಬರ್ರಿಪ್ಪ ಸ್ಟೇಷನಿಗೆ ಹೋದ್ಮ್ಯಾಗ ಹೆಂಗ್ ಹೋಗ್ಬೇಕಂತ ಲೆಕ್ಕ ಕರಿ ಬದ್ಲು.
ಅಂತೂ ಇಂತೂ ಬಸ್ ಸಿಕ್ತ್ರಿಪ್ಪ. ಆದ್ರೆ ಲೇಟ್ ಅಂತೂ ಭಾಳ ಆಗೈತಿ. ಯಾಕಂದ್ರೆ ನಾಲ್ಕೂವರೆ ಬಸ್, ನಾಲ್ಕೂವರೆ ಟ್ರೈನು ತಪ್ಪೈತಿ, ಐದೂವರೆ ಟ್ರೈನು ತಪ್ಪೈತಿ. ಸೊ ಈಗ ಆರೂವರೆ ಟ್ರೈನ್ ತಪ್ಪುತ್ತೇನೋ ಗೊತ್ತಿಲ್ಲ, ಸಿಗ್ತಾನ ನೀವು ಸ್ಟಾರ್ಟ್ ಆಗಿರಿಪ್ಪ. ಇದ್ರೊಳಗೆ ಎಷ್ಟು ಈಸಿಪ ಅಂದ್ರೆ ಇದು, ಎಷ್ಟು ಈಸಿಪ ಅಂದ್ರೆ ಇದು ಹಿಂಗೇನಿದೆ ಇರುತ್ತಲ್ಲ, ಹಿಂತಲ್ ಹತ್ಬೇಕ್ರಿ. ಸೊ ಇದ್ರೊಳಗೆ ಮಣ್ಣು ಹತ್ತಾಕ ಹೋಗಿ ಬೀಳ್ತಿದ್ರೆ ಯಾರಪ್ಪ ಅಂದ್ರೆ ನಮ್ಮ ಹರ್ಷ ಲಾಕ್ಸ್ಟಾರ್ ಅಮ್ಮಾರು. ಸೊ ಅದು ನೆನಪಾತ್ ನಂಗೆ ನನಗೆ ಇದನ್ನ ನೋಡಿ. ಫ್ರೆಂಡ್ಸ್, ಅಣ್ಣ ಏನು ಬೆಳಗ್ಗೆ ಬಂದಿದ್ನಲ್ರಿ, ಇಲ್ಲೇ ನೋಡ್ರಿ, ಇಲ್ಲೇ ಎಲ್ಲ ಚಾಪ ಕೊಡ್ತಿದ್ದೆ ಅಲ್ಲಿ ಫಸ್ಟ್ ಅಂಗಡ್ಯಾಗ. ಸೊ ಅಂತಲ್ಲಿ ನಾ ಕುಂತಿದ್ದೆ, ಅಲ್ಲಿ ತೋರಿಸ್ತಾನಂತ ನಿಮ್ಗೆ ನಾ ಎಲ್ಲಿ ಕುಂತಿದ್ದೆ ಅಂತಂತಂದೇಳಿ. ಒಟ್ಟು ನಾ ಬೆಳಗ್ಗೆ ಬಂದಿದ್ದೆ ಮಾತ್ರ ಇಲ್ಲೇ ನೋಡ್ರಿಪ್ಪ. ನೋಡ್ರಿಪ್ಪ ಎಷ್ಟು ಮಸ್ತ್ ಮಾಡ್ಯಾರ ರಂಜಾನ್ ಹಬ್ಬದ ಸಂಬಂಧ. ಇದು ಅಂತೂ ಗದ್ಲ ಅಂದ್ರೆ ಗದ್ಲ. ಬೆಳಗ್ಗೆನೋ ಬೆಳಗ್ಗೆ ಒಂದು ಸ್ವಲ್ಪ ಇದ್ದಿದ್ದಿಲ್ಲ ಬಿಡು, ಆಮ್ಯಾಗ ಮತ್ತೆ ಆತ.